ಇಂಡಿಯಾ ಅಂತ ಇರಬೇಕಾ, ಭಾರತ ಅಂತ ಇರಬೇಕಾ, ಈ ಹೆಸರು ಚೇಂಜ್ ಆಗಬೇಕಾ, ಈ ಥರದ್ದು ಡಿಬೇಟು ಭಾಳ ದೊಡ್ಡದಾಗಿ ನಡೀತು. ನಾವು ಯಾವುದೇ ಕಾರಣಕ್ಕೂ ಈ ಹೆಸರು ಚೇಂಜ್ ಮಾಡುವಂಥ ಇದಕ್ಕೆ ನಾವು ಹೋಗ್ತಾ ಇಲ್ಲ ಅಂತ ಸ್ಪಷ್ಟನೆ ಕೊಟ್ಟರು. ಇದು ಕೂಡ ನಮ್ಮ ಅಸ್ಮಿತೆ ಏನು KA ಅಂತಿದೆ ಅದನ್ನು ಮುಗಿಸಿ ಈ BH ಅನ್ನೋದು ಮುನ್ನೆಲೆಗೆ ಬರುತ್ತೆ. ಏನು BH ಅಂತಂದರೆ ಇಂಡಿಯಾನ ಅಲ್ಲ, ಭಾರತ. ಆದರೆ ಇವ್ರು ಹೇಳಿದ್ದೇನು, ನಾವು ಇಂಡಿಯಾ ಹೆಸರನ್ನ ಚೇಂಜ್ ಮಾಡಲ್ಲ. ಈಗ ಮೊದಲನೇ ಸೆಷನ್ ಸ್ಟಾರ್ಟ್ ಆಗಿದೆ. ಮೊದಲನೇ ದಿನನೇ ಪ್ರಮಾಣ ವಚನ ಸ್ವೀಕರಿಸುವಂಥ ಕಾರ್ಯಕ್ರಮ ಇತ್ತು. ಅಲ್ಲೇ ಇವರು ಸಂವಿಧಾನ ವಿರೋಧ ನೀತಿಗಳನ್ನ ಯಾವ ರೀತಿ ಅನುಸರಿಸ್ತಾ ಬರ್ತಾ ಇದ್ದಾರೆ ಅನ್ನೋದನ್ನು ನೀವು ಗಮನಿಸಬೇಕು. ಅಂಬೇಡ್ಕರಿಸಮ್ ಗುಂಪಾಗಲಿ, ಅದು ಜಾತಿವಾದಿ ಗುಂಪಾಗಲಿ, ಕೋಮುವಾದಿ ಗುಂಪಾಗಲಿ, ಇಲ್ಲ ಬೇರೆ ಬೇರೆ ಏನೇನೋ ಡಿಸ್ಕ್ ಡಿಸೈನು ವಾದಗಳಿವೆಲ್ಲ, ಇದು ಯಾವುದೇ ಗುಂಪುಗಳಾದ್ರೂ ಕೂಡ ಎಕ್ಸೆಪ್ಟ್ ದ್ರಾವಿಡವಾದ, ಈ ಪೆರಿಯಾರು ಈ ಥರದ್ದನ್ನು ಬಿಟ್ಟು ಈ ವಾದಗಳಲ್ಲಿ ಕೂಡ ಈ ಜುಟ್ಟು ಜನ್ವಾರದವರು ಸೇರ್ಕೊಬಿಟ್ಟು ಯಾಮಾರಿಸ್ತಿದ್ದಾರೆ, ನಾವು ಕನ್ನಡಿಗರೇ ಕನ್ನಡಿಗರೇ ಅಂತ. ಎಲ್ಲರಿಗೂ ಶರಣು. ಒಂದು 6-7 ತಿಂಗಳ ಹಿಂದೆ ಇಂಡಿಯಾ ಅಂತ ಇರಬೇಕಾ, ಭಾರತ ಅಂತ ಇರಬೇಕಾ, ಈ ಹೆಸರು ಚೇಂಜ್ ಆಗಬೇಕಾ, ಈ ಥರದ್ದು ಡಿಬೇಟು ಭಾಳ ದೊಡ್ಡದಾಗಿ ನಡೀತು. ಆಮೇಲೆ ಏನು ಕೇಂದ್ರ ಸರ್ಕಾರ ಅಂತ ಇದೆ, ನಾಡದ್ರೋಹಿ ಸರ್ಕಾರ, ಅದು ಇಲ್ಲ, ನಾವು ಯಾವುದೇ ಕಾರಣಕ್ಕೂ ಈ ಹೆಸರು ಚೇಂಜ್ ಮಾಡುವಂಥ ಇದಕ್ಕೆ ನಾವು ಹೋಗ್ತಾ ಇಲ್ಲ ಅಂತ ಸ್ಪಷ್ಟನೆ ಕೊಟ್ಟರು. ಆದರೆ ಇವರು ಮಾಡ್ತಾ ಇರೋದೇನು ಅಂತಂದರೆ, ಒಂದೊಂದೇ ಒಂದೊಂದೇ ಸಣ್ಣದಾಗಿ ಒಂದೊಂದು ವಿಚಾರದಲ್ಲೂ ಕೂಡ ಹೆಸರನ್ನ ಚೇಂಜ್ ಮಾಡ್ತಾ ಬರ್ತಾನೇ ಇದ್ದಾರೆ. ಒಂದು ಇಂಟರ್ನ್ಯಾಷನಲ್ ಮೀಟಿಂಗಲ್ಲಿ ಕೂಡ ಪ್ರೆಸಿಡೆಂಟ್ ಅವರ ಹೆಸರನ್ನ ಹಾಕುವಾಗ ಅಲ್ಲಿ ಇಂಡಿಯಾ ಅಂತ ಹಾಕೋ ಬದಲು ಭಾರತ ಅಂತ ಹಾಕಿದ್ರು. ಈಗ ನೀವು ವೆಹಿಕಲ್ಗಳ ಮೇಲೆ ನೋಡ್ಬೋದು, KA, TN, TS, AP, KL ಈ ಥರದ್ದೆಲ್ಲ ಹೋಗಿ BH ಅಂತ ಬರ್ತಾ ಇದೆ. ಈ BH ಗಾಡಿಗಳಿಗೆ ಇವರು ಹೇಳೋದೇನಂತಂದರೆ, ಬರೀ ಅದು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸಿಗೆ ಮಾತ್ರ, ಇಲ್ಲ ಯಾರಾದ್ರೂ ಎರಡೆರಡು ಕಡೆ, ಎರಡು ರಾಜ್ಯದಲ್ಲಿ ಮೂರು ರಾಜ್ಯದಲ್ಲಿ ಆಫೀಸ್ ಇರುತ್ತಲ್ಲ, ಅವ್ರುಗಳಿಗೆ ಓಡಾಡೋದಕ್ಕೆ ಅನುಕೂಲ ಆಗಲಿ ಅಂತ ಮಾತ್ರ ಈ ಒಂದು BH ಸೀರೀಸ್ನ ತಂದಿದ್ದೀವಿ, ಯಾರಾದರೂ ಬೇಕಾದರೆ ಅವ್ರಿಗೂ ಕೊಡ್ತೀವಿ ಅಂತ ಹೇಳ್ತಾರೆ. ಇದು ಇನ್ನೊಂದು 5 ವರ್ಷ 10 ವರ್ಷ ಆದಮೇಲೆ ಏನಾಗುತ್ತೆ ಅಂತಂದರೆ, ಹೇಗೆ CBSE syllabus ಇವತ್ತು ನಮ್ಮ ಸರ್ಕಾರಿ ಸಂಸ್ಥೆಗಳನ್ನ, ಸರ್ಕಾರಿ ಶಾಲೆಗಳನ್ನ ರಾಜ್ಯ ಸಿಲಬಸ್ನ ಮುಗಿಸಿ ಇವತ್ತು ಮೇಲ್ಪಂಕ್ತಿಗೆ ಬಂದಿದೆಯೋ, ಅದೇ ರೀತಿ ಇದು ಕೂಡ ನಮ್ಮ ಅಸ್ಮಿತೆ ಏನು KA ಅಂತಿದೆ ಅದನ್ನು ಮುಗಿಸಿ ಈ BH ಅನ್ನೋದು ಮುನ್ನೆಲೆಗೆ ಬರುತ್ತೆ. ಏನು BH ಅಂತಂದರೆ ಇಂಡಿಯಾನ ಅಲ್ಲ, ಭಾರತ. ಆದರೆ ಇವ್ರು ಹೇಳಿದ್ದೇನು, ನಾವು ಇಂಡಿಯಾ ಹೆಸರನ್ನ ಚೇಂಜ್ ಮಾಡಲ್ಲ, ಅದನ್ನು ಅದೇ ಥರ ಇಡ್ತೀವಿ ಅಂತ. ಇವಾಗ ಮತ್ತೊಮ್ಮೆ ಇವರು ಮೂರನೇ ಬಾರಿ ಅಧಿಕಾರನ ಹಿಡಿದಿದ್ದಾರೆ. ಆದರೆ ಇಲ್ಲಿ ಸ್ವಲ್ಪ ಟ್ವಿಸ್ಟ್ ಏನಪ್ಪ ಅಂತಂದರೆ, ಕಳೆದ ಎರಡು ಬಾರಿ ಇವ್ರದ್ದು ಒಂದೇ ಪಕ್ಷ, ಏನು ನಾಡದ್ರೋಹಿ BJP ಪಕ್ಷ ಇತ್ತಲ್ಲ, ಆ ಪಕ್ಷ ಒಂದೇ ಬಹುಮತದಿಂದ ಅಧಿಕಾರನ ಹಿಡಿತಿತ್ತು. ಈ ಸಲ ಬಹುಮತ ಇಲ್ಲ, ಆದ್ರೂ ಅವರ ಮಿತ್ರ ಪಕ್ಷಗಳ ಜೊತೆ ಸೇರಿ ಮತ್ತೊಮ್ಮೆ ಅಧಿಕಾರನ ಹಿಡಿದಿದ್ದಾರೆ. ಈಗ ಮೊದಲನೇ ಸೆಷನ್ ಸ್ಟಾರ್ಟ್ ಆಗಿದೆ. ಮೊದಲನೇ ದಿನನೇ ಪ್ರಮಾಣ ವಚನ ಸ್ವೀಕರಿಸುವಂಥ ಕಾರ್ಯಕ್ರಮ ಇತ್ತು. ಅಲ್ಲೇನೆ ಇವರು ಸಂವಿಧಾನ ವಿರೋಧ ನೀತಿಗಳನ್ನ ಯಾವ ರೀತಿ ಅನುಸರಿಸ್ತಾ ಬರ್ತಾ ಇದ್ದಾರೆ ಅನ್ನೋದನ್ನು ನೀವು ಗಮನಿಸಬೇಕು. ಏನು ಪ್ರೋಟೆಮ್ ಸ್ಪೀಕರ್ ಅಂತ ಕರಿತೀವಿ, ಇಲ್ಲ ಹಂಗಾಮಿ ಸಭಾಪತಿ ಅಂತ ಏನು ಕರಿತೀವಿ, ಈ ಪೋಸ್ಟ್ಗೆ ಯಾರು ಹೈಯೆಸ್ಟ್ ಸಲ ಗೆದ್ದಿರ್ತಾರೋ MP ಆಗಿ ಅವರನ್ನ ನೇಮಕ ಮಾಡಬೇಕು. ಅವರು ಯಾವುದೇ ಪಕ್ಷದವರಾದರೂ ಪರವಾಗಿಲ್ಲ. ಆದರೆ ಇವರು ಮಾಡಿದ್ದೇನು ಅಂತಂದರೆ, ಇವರು ಮಾತಿಗೆ ಮಾತ್ರ ನಾವು ಡೈನಾಸ್ಟಿ ಪೊಲಿಟಿಕ್ಸ್ನ ವಿರೋಧ ಮಾಡ್ತೀವಿ, ಕುಟುಂಬ ರಾಜಕಾರಣ ವಿರೋಧ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ಒರಿಸ್ಸಾದಲ್ಲಿ ಒಬ್ಬರು ಮುಖ್ಯಮಂತ್ರಿ ಮಗ, ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಂಥವರ ಮಗ MP ಆಗಿದ್ದಾರೆ. ಆ ಕುಟುಂಬ ರಾಜಕಾರಣದ ಕುಡಿಗೆ ಇವರು ಇಲ್ಲಿ ಆ ಒರಿಸ್ಸಾದಲ್ಲಿ ಗೆದ್ದು ಕೊಟ್ರಲ್ಲ, ಅಲ್ಲಿ ನವೀನ್ ಪಟ್ನಾಯಕ್ನ ಸೋಲಿಸಿ ಆ ರಾಜ್ಯನ BJP ವಶಕ್ಕೆ ತಂದು ಕೊಟ್ರಲ್ಲ, ಆ ಕೃತಜ್ಞತೆಗೆ ಹಂಗಾಮಿ ಸ್ಪೀಕರ್ ಆಗಿ ಅವರು ಎಲಿಜಿಬಿಲಿಟಿ ಇಲ್ಲ ಅಂದ್ರೂ ಮಾಡಿದ್ದಾರೆ. ಇದಕ್ಕೆ ಉತ್ತರವಾಗಿ ಇವರು ಆನ್ಸರ್ ಮಾಡಿರೋದೇನು ಅಂತಂದರೆ, ಅದು ಲಾ ಅಲ್ಲ, ಸಂವಿಧಾನ ಅದನ್ನು ಲಾ ಆಗಿ ಹೇಳಿಲ್ಲ, ಅದೊಂದು ಸಂಪ್ರದಾಯವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಯಾರು ಹೆಚ್ಚು ಸಲ ಗೆದ್ದಿರ್ತಾರೆ, ಆ ರೀತಿ ಹೆಚ್ಚು ಸಲ ಗೆದ್ದಿರೋರ್ನ ಇವರೇನಾದರೂ ಹಂಗಾಮಿ ಸ್ಪೀಕರ್ ಮಾಡಬೇಕಾಗಿದ್ದಿದ್ರೆ ಅದು ಕೇರಳದ ಸುರೇಶ್ ಅವ್ರನ್ನ ಮಾಡಬೇಕಾಗಿತ್ತು. ಆದರೆ ಅವರು ಕೆಲವರು ಏನು ಹೇಳ್ತಾ ಇದ್ದಾರೆ, ಅವರು SC reserve ಕಾನ್ಸ್ಟಿಟ್ಯೂನ್ಸಿಯಿಂದ ಗೆದ್ದಿರೋದ್ರಿಂದ ಇವರು ಇವರ ಮಾಮೂಲಿ ಇವರ ಜಾತಿವ್ಯಾಧಿ ಬುದ್ಧಿ ಏನಿದೆ ಅದಕ್ಕೆ ಧಕ್ಕೆ ಆಗುತ್ತೆ ಅಂತೇಳಿ, ಜೊತೆಗೆ ಅಲ್ಲಿ ಇವರು ಕುಟುಂಬ ರಾಜಕಾರಣನ ಬೆಳೆಸೋದಕ್ಕೆ ಒರಿಸ್ಸಾದಲ್ಲಿ ಇವರು ಈ ರೀತಿಯ ಕೆಲಸನ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಇದು ಸಂವಿಧಾನದ ವಿರುದ್ಧ. ಸೊ ಆದರೆ ಇವರು ಏನು ಹೇಳ್ತಾ ಇದ್ದಾರೆ, ಈಗ ಇರುವಂಥ NDA ಸರ್ಕಾರ, ಕೇಂದ್ರ ಸರ್ಕಾರ ಆಗಿರುವಂಥ NDA ಸರ್ಕಾರ ಏನು ಹೇಳ್ತಾ ಇದೆ, ಅದು ಕನ್ವೆನ್ಷನಲ್ ಮೆಥಡ್ ಅಷ್ಟೇ, ಅದು ಕಾನೂನಲ್ಲ ಅಂತ ಹೇಳ್ತಿದ್ದಾರೆ. ಆಯಿತು, ಇದು ಮೊದಲನೇದಾಗಿ ಇವರು ಯಾಕೆ ನಾನು ಇದನ್ನು ಸಂವಿಧಾನ ಮತ್ತು ಕೇಂದ್ರ ಸರ್ಕಾರ ಆರ್ಟಿಕಲ್ಲು ಇವನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಆಪೋಸಿಷನಲ್ಲಿರೋರನ್ನ ನೀವು ಗಮನಿಸಬೇಕು. ಆಪೋಸಿಷನಲ್ಲಿರೋರು ಈಗ ಒಂದು ನಾಟಕನ ಶುರು ಮಾಡ್ಕೊಬಿಟ್ಟಿದ್ದಾರೆ. ಒಂದು ಸಂವಿಧಾನ ಚಿಕ್ಕ ಬುಕ್ನ ಹಿಡ್ಕೊಬಿಟ್ಟು ಆ ಬುಕ್ಕನ್ನು ತೋರಿಸಿ ಎಮೋಷ್ನಲಿ ಜನರನ್ನ ಯಾಮಾರಿಸ್ತಾ ಇದ್ದಾರೆ. ಇವರು ಏನು ರೂಲಿಂಗಲ್ಲಿರೋರು ಒಂದು ದೊಡ್ಡ ಸಂವಿಧಾನದ ಬುಕ್ಕಿಗೆ ಅಡ್ಬೀಳ್ತಾ ಅದನ್ನು ಯಾಮಾರ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇವರು ದೇವ್ರ ಹೆಸರಲ್ಲಿ ಯಾಮಾರಿಸಿದ್ದಾಯಿತು ಜನಗಳನ್ನ, ಇನ್ನು ಧರ್ಮದ ಹೆಸರಲ್ಲಿ ಯಾಮಾರ್ಸಾಯಿತು, ಯಾಮಾರ್ಸ್ ಆಗ್ಬಿಟ್ಟಿಲ್ಲ, ಅವನ್ನು ಬಳಸ್ತಾರೆ. ಈಗ ಇದೊಂದು ಹೆಚ್ಚಿಗೆ ಶುರು ಮಾಡ್ಕೊಬಿಟ್ಟಿದ್ದಾರೆ. ಯಾಕೆ? ಜನಸಾಮಾನ್ಯರೆಲ್ಲ ಸಂವಿಧಾನ ಸಂವಿಧಾನ ಪೀಠಿಕೆ ಇಂಥವೆಲ್ಲ ಮಾತಾಡೋದಕ್ಕೆ ಶುರು ಮಾಡಿರೋದ್ರಿಂದ. ಆದರೆ ಇವರು ಸಂವಿಧಾನದ ಆಶಯಕ್ಕೆ ನಿಜವಾಗ್ಲೂ ನಡ್ಕೊಳ್ತಾ ಇದ್ದಾರಾ? ಅದು ರೂಲಿಂಗ್ ಪಾರ್ಟಿ NDA ಆಗ್ಬೋದು, ಇಲ್ಲ ಇಂಡಿಯಾ ಬ್ಲಾಕ್ ಅಂತ ಏನು ಕರ್ಕೊಳ್ತಾ ಇದ್ದಾರೆ ಅಪೋಸಿಷನ್ ಗ್ರೂಪು ಇವ್ರು ಆಗ್ಬೋದು. ಇದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ನೀಟ್ ಅನ್ನುವಂಥ ಏನು ಒಂದು ಎಕ್ಸಾಮ್ ಇದೆ, ಆದ ವಿಚಾರವಾಗಿ ಇಂಡಿಯಾ ಬ್ಲಾಕ್ ಅವರು ನಿಜವಾಗ್ಲೂ ಡಿಮ್ಯಾಂಡ್ ಮಾಡಬೇಕಾಗಿರೋದೇನು ಅಂತಂದರೆ, ಶಿಕ್ಷಣ ಅನ್ನುವಂಥದ್ದು ಅದು ರಾಜ್ಯಗಳ ವಿಷಯ ಆಗಬೇಕು, ರಾಜ್ಯ ಸರ್ಕಾರಕ್ಕೆ ಬಿಟ್ಬಿಡ್ಬೇಕು, ನೀನು ಯಾರು ಅದನ್ನು ಮಾಡೋದಕ್ಕೆ ಅಂತ ಕೇಂದ್ರ ಸರ್ಕಾರನ ಚಾಟಿ ಬೀಸಬೇಕು, ಅದನ್ನು ಮಾತಾಡಬೇಕು. ಆದರೆ ಅದನ್ನು ದ್ರಾವಿಡ ತಮಿಳು ಚಳುವಳಿಯ ಪಕ್ಷ ಆದಂಥ DMK ಅವರು ಒಬ್ಬರು ಮಾತಾಡ್ತಾ ಇದ್ದಾರೆ ಹೊರತಾಗಿ ಇಂಡಿಯಾ ಬ್ಲ್ಯಾಕಲ್ಲೇ ಅವರು ಇದ್ರೂ ಕೂಡ ಅವರ ವಾಯ್ಸನ್ನು ಅವರು ಇವರೆಲ್ಲ ಸಪ್ರೆಸ್ ಮಾಡಿ ಕಾಂಗ್ರೆಸ್ ಪಕ್ಷ ಏನು ಮಾಡ್ತಾ ಇದೆ, ನೀಟ್ ಅಕ್ರಮ ಆಗ್ಬಿಟ್ಟಿದೆ, ಅದನ್ನು ಅಕ್ರಮ ಆಗ್ದಂಗೆ ನಡೆಸಬೇಕು ಅಂತ ಹೇಳ್ತಾ ಇದ್ದಾರೆ ಹೊರತಾಗಿ ಶಿಕ್ಷಣ ಅನ್ನೋದು ರಾಜ್ಯ ಸರ್ಕಾರಗಳಿಗೆ ಹೋಗ್ಬೇಕು ಅನ್ನೋದನ್ನ ಮಾತಾಡ್ತಾ ಇಲ್ಲ. ಸುಮ್ಮನೆ ನಾಮಕಾವಸ್ಥೆಗೆ ಮಾತ್ರ ಸಂವಿಧಾನ ಬುಕ್ಕನ್ನು ತೋರಿಸುವಂಥದ್ದು. ಇನ್ನು ಇವರು ಏನೋ ಬಲಿ ಕೊಡೋದಕ್ಕೆ ಕುರಿಗೆ ಹೆಂಗೆ ನೀರೆರ್ತೀವಿ, ಹಾರ ಹಾಕ್ತೀವಿ, ಆ ರೀತಿ ಆ ಸಂವಿಧಾನ ದೊಡ್ಡ ಬುಕ್ಕಿಗೆ ಇವರು ಕೈ ಮುಗಿಯುವಂಥದ್ದು ಏನು NDA ಮುಖ್ಯಸ್ಥರಾದಂಥ ಪ್ರಧಾನಮಂತ್ರಿಯವರು. ಇಲ್ಲಿ ಎರಡು ಪಾಯಿಂಟನ್ನ ನೀವು ಗಮನಿಸಿದ್ರಿ, ನೀಟ್ ವಿಚಾರ ಇರ್ಬೋದು, ಇಲ್ಲ ಹಂಗಾಮಿ ಸ್ಪೀಕರ್ ವಿಚಾರ ಇರ್ಬೋದು. ಇನ್ನು ಮೂರನೇ ಪಾಯಿಂಟು, ಈಗ ಜುಲೈ 1ನೇ ತಾರೀಕು ಬಂದ ತಕ್ಷಣನೇ ಕೆಲವರೆಲ್ಲ ನಮಗೂ ಹೇಳಿದ್ರೆ, ನೀವು Kannada ದೇಶ ಅಂತ ಮಾತಾಡ್ತೀರಿ, ಇದು ರಾಜ್ಯಗಳ ಸ್ವಾಯತ್ತತೆ ಬಗ್ಗೆ ಎಲ್ಲ ಮಾತಾಡ್ತೀರಿ, ಆಮೇಲೆ ನಿಮ್ಮನ್ನೆಲ್ಲ ದೇಶದ್ರೋಹಿ ಅಂತ ಒಳಗಾಕ್ಬಿಡ್ತಾರೆ, ಹಂಗೆ ಮಾಡ್ಬಿಡ್ತಾರೆ, ಹಿಂಗೆ ಮಾಡ್ಬಿಡ್ತಾರೆ ಅಂತ ಮಾತಾಡೋದಕ್ಕೆ ಶುರು ಮಾಡಿದ್ರು. ಯಾವ ದೇಶನೂ ಇಲ್ಲ, ಯಾವ ದೇಶದ್ರೋಹನೂ ಇಲ್ಲ. ಇಲ್ಲಿ ಇವರು ಏನು ಮಾಡಕ್ಕೆ ಹೊರಟಿದ್ದಾರೆ, ಇವ್ರು ಮಾತ್ರ ಅಲ್ಲ, ಮೊದಲಿಂದನೂ ಏನು ಮಾಡ್ಕೊಂಡು ಬರ್ತಿದ್ದಾರೆ ಅಂತಂದರೆ, ಇವರ ಆಶಯಕ್ಕೆ ಧಕ್ಕೆ ಆದರೆ, ಯಾರ ಆಶಯಕ್ಕೆ ಯಾರು ರೂಲಿಂಗಲ್ಲಿರ್ತಾರೆ ಅವರ ಆಶಯಕ್ಕೆ, ಅವರ ಮುಂದಿನ ರಾಜಕೀಯಗಳಿಗೆ ಧಕ್ಕೆ ಆದರೆ ನೀವು ಏನು ಮಾಡದೇ ಇದ್ರೂ ತಗೊಂಡೋಗಿ ನಿಮ್ಮನ್ನು ಒಳಗಾಕ್ತಾರೆ, ನಿಮ್ಮನ್ನು ಕೊಳೆಯೋ ಥರ ಮಾಡ್ತಾರೆ. ಮಾತಾಡ್ಬಿಟ್ಟ ತಕ್ಷಣನೇ ಇಲ್ಲ ನಾವು ನಮ್ಮ ಹಕ್ಕುಗಳನ್ನ ಮಂಡಿಸಿದ ತಕ್ಷಣನೇ ನಮ್ಮನ್ನು ತೆಗೆದು ಒಳಗಾಕ್ಬಿಡ್ತಾರೆ ಅನ್ನುವಂಥ ಭ್ರಮೆ ಆಗಲಿ ಭಯ ಆಗಲಿ ಬೇಡ. ಆದರೆ ಈ ಮೂರು ಕ್ರಿಮಿನಲ್ ಲಾ ಈ ವಿಚಾರದಲ್ಲಿ ಇವರು ಏನು ಮಾಡಿದ್ದಾರೆ ಅಂತಂದರೆ, ಆರ್ಟಿಕಲ್ 348ನ ಇವರು ವಯಲೇಟ್ ಮಾಡಿದ್ದಾರೆ. ಯಾರೋ ತುಂಬ ಜನ ಹೇಳ್ತಿದ್ರು ಸಂವಿಧಾನ ಏನಾರ ಬದಲಾಯಿಸ್ಬಿಟ್ರೆ ರಕ್ತ ಹರಿಸ್ಬಿಡ್ತೀವಿ. ಇದೇ ಸಿದ್ದರಾಮಯ್ಯವರು ಕೂಡ ಈ ಡೈಲಾಗ್ನ ಹೊಡೆದು ಚಪ್ಪಾಳೆಗಿಟ್ಟಿಸ್ತಾರೆ. ಸಂವಿಧಾನ ಬದಲಾಯಿಸೋದು ಅಂತಂದರೆ ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ನಡ್ಕೊಳ್ಳೋದೇ ಹೊರತಾಗಿ ಆ ಬುಕ್ಕನ್ನು ತೆಗೆದು ಇನ್ಯಾವುದೋ ಬುಕ್ಕನ್ನು ಇಡುವಂಥದ್ದಲ್ಲ. ಇದಕ್ಕೆ ಸಿದ್ದರಾಮಯ್ಯ ಅವರಾಗ್ಬೋದು, ಈ ಥರದವರು ಏನು ಮಾತಾಡ್ತಿದ್ದಾರೆ ಅದ್ರ ಬಗ್ಗೆ ಏನು ಸದ್ದಿಲ್ಲ. ಏನು ಆರ್ಟಿಕಲ್ 348 ಏನು ಹೇಳುತ್ತೆ ಅಂತಂದರೆ, ನೀವು ಅದು ಸುಪ್ರೀಂ ಕೋರ್ಟ್ ಆಗ್ಬೋದು, ಹೈಕೋರ್ಟ್ ಆಗ್ಬೋದು, ಜೊತೆಗೆ ಪಾರ್ಲಿಮೆಂಟ್ ಮಾಡುವಂಥ ಯಾವುದೇ ಕಾನೂನು ಬಿಲ್ಗಳಾಗ್ಬೋದು, ಅದು ಇಂಗ್ಲೀಷ್ನಲ್ಲಿ ಇರಬೇಕು. ಇಲ್ಲಿ indian ಪೀನಲ್ ಕೋಡ್ ಅಂತ ಇದ್ದದ್ದನ್ನು ಭಾರತೀಯ ನ್ಯಾಯ ಸಂಹಿತ ಏನೋ ಸಂಸ್ಕೃತ ಆ ಪದಗಳನ್ನ ಬಳಸಿ ಅವರು ಚೇಂಜ್ ಮಾಡಿದ್ದಾರೆ. ತಿರ್ಗಾ ಭಾರತೀಯ ಸುರಕ್ಷಾ ಸಂಹಿತ ಈ ಥರದ್ದು CrPC ಅನ್ನೋದನ್ನು ಆ ಥರ ಚೇಂಜ್ ಮಾಡಿದ್ದಾರೆ. ಇನ್ನು ಎವಿಡೆನ್ಸ್ ಆ್ಯಕ್ಟ್ ಅನ್ನೋದನ್ನು ಭಾರತೀಯ ಅಧಿನಿಯಮನ ಏನೋ ಒಟ್ಟಿನಲ್ಲಿ ಎಲ್ಲವೂ ಸಂಸ್ಕೃತಮಯ ಸಂಸ್ಕೃತ ಹೆಸರುಗಳಿಂದ ಚೇಂಜ್ ಮಾಡಿದ್ದಾರೆ. ನಾನು ಪ್ರಾರಂಭದಲ್ಲೇ ಹೇಳದ್ನಲ್ಲ, ಇಂಡಿಯಾ ಅನ್ನೋದನ್ನು ಚೇಂಜ್ ಮಾಡಲ್ಲ ಅಂತ ಸ್ಪಷ್ಟನೆ ಕೊಟ್ಟರು. ಆದರೆ indian ಪೀನಲ್ ಕೋಡ್ ಅನ್ನೋದನ್ನು ಭಾರತೀಯ ನ್ಯಾಯ ಸಂಹಿತ ಅಂತ ಚೇಂಜ್ ಮಾಡಿದಾಗ ಅಲ್ಲಿ ಇಂಡಿಯಾ ಅನ್ನುವ ಇಂಗ್ಲೀಷ್ ಹೆಸರನ್ನು ತೆಗೆದು ಭಾರತ ಅನ್ನೋ ಸಂಸ್ಕೃತ ಹೆಸರು ಆಗ್ತಂಗಾಗ್ಲಿಲ್ವಾ? ಇದು ನಿಧಾನಕ್ಕೆ ಚೇಂಜ್ ಮಾಡ್ತಾ ಇರುವಂಥದ್ದು. ಇದೊಂದು ಸ್ಲೋ ಪಾಯ್ಸನ್ ಅಂತ ಕರಿತೀವಲ್ಲ, ಆ ರೀತಿ ಕೊಡ್ತಾ ಇರುವಂಥದ್ದು. ಇಲ್ಲಿ ಬಹುತೇಕ ಜನಕ್ಕೆ ಅರಿವಿಲ್ಲ, ಸಂಸ್ಕೃತ ಅದೊಂದು ಭಾಷೆ ಅಲ್ಲ, ಅದೊಂದು ಪಿತೂರಿ. Kannada, ತಮಿಳ್, ತೆಲುಗು, ಮಲಯಾಳಂ ಇವೆಲ್ಲ ಒಂದು ನುಡಿ, ದ್ರಾವಿಡ ನುಡಿ ಕುಟುಂಬ. ಈ ನುಡಿಗಳಿಂದನೇ ಜಗತ್ತಿನ ಎಲ್ಲ ನುಡಿನೂ ಹುಟ್ಟಿರುವಂಥದ್ದು ಅನ್ನೋ ಅರಿವೇ ಇಲ್ಲದೇ ಇರೋದ್ರಿಂದ ಇವ್ರುಗಳು ಈ ರೀತಿ ಯಾಮಾರ್ಸೋದಕ್ಕೆ ಯೂಸ್ ಆಗ್ತಾ ಇದೆ, ಉಪಯೋಗ ಆಗ್ತಾ ಇದೆ. ಮತ್ತು ಯಾಕೆ ನಾವು ಇಂಗ್ಲೀಷನ್ನು ನಾವು ವಿರೋಧ ಮಾಡ್ದೇ ಈ ಸ್ಯಾನ್ಸ್ಕ್ರಿಟ್ ಹೆಸರುಗಳನ್ನ ಯಾಕೆ ವಿರೋಧ ಮಾಡ್ತಾ ಇದ್ದೀವಿ ಅಂತಂದರೆ, ನಿಮಗೆ ಸಂಸ್ಕೃತದಿಂದ ಏನು ಬಂದಿದೆ ಅಂತಂದರೆ ಅಸ್ಪೃಶ್ಯತೆ, ಅಸಮಾನತೆ ಬಂದಿದೆ. ಇಂಗ್ಲೀಷಿಂದ ಏನು ಬಂದಿದೆ ಅಂತಂದರೆ, ಇಂಗ್ಲೀಷಿಂದ ನಮಗೆ ಶಿಕ್ಷಣ ವ್ಯವಸ್ಥೆ ಬಂದಿದೆ, ನಮಗೆ ಕೋರ್ಟು ಕಚೇರಿ ಒಂದು ವ್ಯವಸ್ಥೆ ಕಟ್ಕೊಳ್ಳುವಂಥ ವಿಚಾರಧಾರೆ ಚಿಂತನೆ ಬಂದಿದೆ. ಜೊತೆಗೆ ನಮ್ಮ Kannada ದಲ್ಲಿ ಇವೆಲ್ಲ ಇರಲಿಲ್ವಾ ಅಂತಂದರೆ ಖಂಡಿತವಾಗ್ಲೂ ಇತ್ತು, ಸಾವಿರಾರು ವರ್ಷದ ಮೊದಲೇ ಇತ್ತು. ಏನು ಹಿಂದಿ, ಸಂಸ್ಕೃತ, ಇಂಗ್ಲೀಷು ಇವೆಲ್ಲ ಬರೋಕ್ಕೂ ಮೊದಲಿಂದನೂ ಇತ್ತು. ಆದರೆ Kannada ದ ವಿಚಾರದಲ್ಲಿ ಈ ಸಂಸ್ಕೃತ ಅನ್ನುವಂಥದ್ದು ಈ ಪಿತೂರಿಯಿಂದ ಇವರು ಎಲ್ಲವನ್ನು ಕೆಡಿಸಿದ್ರು. ಮೇಲು ಕೀಳು ಅಸಮಾನತೆ ಇದನ್ನೆಲ್ಲ ಏರಿಕೆ ಮಾಡ್ತಾ ಬಂದರು. ಹಾಗಾಗಿ ಇವಾಗ ಏನು ಎಲ್ಲರೂ ಸೇರಿ 1947ರಲ್ಲಿ ಬ್ರಿಟಿಷ್ ಅವ್ರನ್ನ ಓಡಿಸಿ ಪ್ರಜಾಪ್ರಭುತ್ವ ಅಂತ ಕಟ್ಕೊಂಡು ಒಂದು ಒಕ್ಕೂಟ ಕಟ್ಕೊಂಡು ಅದಕ್ಕೊಂದು ಸಂವಿಧಾನ 1950ರಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಲ್ಲ, ಇದರಲ್ಲಿ ಒಂದೊಂದೇ ಒಂದೊಂದೇ ಸಣ್ಣ ಸಣ್ಣದಾಗಿ ಇವರು ಅಸ್ಪೃಶ್ಯತೆ ಅಸಮಾನತೆನ ಏರುವಂಥ ಸಂಸ್ಕೃತನ ಒಳಗಡೆ ಹಾಕೊಳ್ತಾ ಬರ್ತಾ ಇದ್ದಾರೆ. ಹಾಗಾಗಿ ಇದನ್ನು ಸಾರಾಸಟ್ಟಾಗಿ ಕೇವಲ ರಾಜಕಾರಣಿಗಳು ಇಲ್ಲ ಸರ್ಕಾರಗಳು ಮಾತ್ರನೇ ವಿರೋಧ ಮಾಡಬಾರ್ದು, ಜನಸಾಮಾನ್ಯರು ಕೂಡ ಇದ್ರ ಬಗ್ಗೆ ಮಾತಾಡಬೇಕು, ಇದನ್ನು ವಿರೋಧ ಮಾಡಬೇಕು. Karnataka ದಲ್ಲಿ ಎಷ್ಟು ಮೂರ್ಖತನದ ಪರಮಾವಧಿ ಆಗ್ಬಿಟ್ಟಿದೆ ಅಂತಂದರೆ, ಉತ್ತರ Kannada ಅಂತ ಆ ಒಂದು ಸಂಸದ ಕ್ಷೇತ್ರದ ಹೆಸರೇ ಉತ್ತರ Kannada ಅಂತ, ಆ ಸಂಸದ ಕ್ಷೇತ್ರದ ಒಬ್ಬ ಸಂಸದ ಸ್ಯಾನ್ಸ್ಕ್ರಿಟಲ್ಲಿ ಏನು ಪ್ರಮಾಣ ವಚನನ ಸ್ವೀಕರಿಸಿದ್ದಾನೆ. ಈ ಸಂಸದ ಸಂಸ್ಕೃತದಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ್ದು ಒಂಥರ ಒಳ್ಳೆಯದೇ ಆಯಿತು. ಯಾಕಂತಂದರೆ ಇಲ್ಲಿ ನಮ್ಮಲ್ಲಿ ಈ ಸಾಕಷ್ಟು <laughs> ಜನ ಇದ್ದಾರೆ. ಅದು ಅಂಬೇಡ್ಕರಿಸಮ್ ಗುಂಪಾಗಲಿ, ಅದು ಜಾತಿವಾದಿ ಗುಂಪಾಗಲಿ, ಕೋಮುವಾದಿ ಗುಂಪಾಗಲಿ, ಇಲ್ಲ ಬೇರೆ ಬೇರೆ ಏನೇನೋ ಡಿಸ್ಕ್ ಡಿಸೈನು ವಾದಗಳಿವೆಲ್ಲ, ಇದು ಯಾವುದೇ ಗುಂಪುಗಳಾದ್ರೂ ಕೂಡ ಎಕ್ಸೆಪ್ಟ್ ದ್ರಾವಿಡವಾದ, ಈ ಪೆರಿಯಾರು ಈ ಥರದ್ದನ್ನು ಬಿಟ್ಟು ಈ ವಾದಗಳಲ್ಲಿ ಕೂಡ ಈ ಜುಟ್ಟು ಜನ್ವಾರದವರು ಸೇರ್ಕೊಬಿಟ್ಟು ಯಾಮಾರಿಸ್ತಿದ್ದಾರೆ, ನಾವು ಕನ್ನಡಿಗರೇ ಕನ್ನಡಿಗರೇ ಅಂತ. ಆದ್ದರಿಂದ ಈ ಸಂಸದ ಅವರು ಬಹಿರಂಗವಾಗಿ ಈ ರೀತಿ ಸಂಸ್ಕೃತದಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ್ದು ಎಲ್ಲರನ್ನೂ ಕೂಡ ಅರ್ಥಕೋಬೇಕಾಗಿರೋದೇನು ಅಂತಂದರೆ, ಅವ್ರು ಯಾವುದೇ ವಾದಿಗಳಾಗಿರಲಿ, ಇವರು Kannada ದವರಲ್ಲ, ಇವರು ಸಂಸ್ಕೃತದವರು. ಸಂಸ್ಕೃತ ಅಂದರೆ ಕುತಂತ್ರ, ಪಿತೂರಿ ಅನ್ನೋದನ್ನು ತಿಳ್ಕೊಳ್ಬೇಕು. ಆದ್ರೂ ಕೂಡ ಈತನ್ನ ನಾಡದ್ರೋಹಿ ಅನ್ನೋದನ್ನು ಮರಿಕೂಡ್ದು ನಾವುಗಳು. ಈ ಪ್ರಮಾಣ ವಚನ ಸ್ವೀಕರಿಸುವಾಗ ಮತ್ತೊಬ್ಬರು ಸಂಸದರು, ತುಳುನಾಡಿನ ಸಂಸದರು, ಆ ತುಳುನಲ್ಲಿ ಅವರು ವಿಶಸ್ಸನ್ನು ತಿಳಿಸಿದ್ದಾರೆ. ಆ ತುಳು ನಾಡು ನುಡಿ ಬಗ್ಗೆ ಹೆಮ್ಮೆನ ವ್ಯಕ್ತಪಡಿಸಿದ್ದಾರೆ. ಇದನ್ನು ನಾವೆಲ್ಲ ಅಪ್ರಿಷಿಯೇಟ್ ಮಾಡಬೇಕು. ಯಾಕಂತಂದರೆ ತುಳು ಕೂಡ ಅದು Kannada ನಾಡೊಳಗೆ ಇದ್ದರೂ ಕೂಡ, Karnataka ದೊಳಗೆ ಇದ್ದರೂ ಕೂಡ ತುಳು ಕೂಡ ಒಂದು ದ್ರಾವಿಡ ನುಡಿ. ಅದರ ಅಸ್ಮಿತೆ ಮತ್ತು ಅದರ ಬೆಳವಣಿಗೆಗೂ ಕೂಡ ನಾವು ದ್ರಾವಿಡ ಕನ್ನಡಿಗರು ಸಪೋರ್ಟಿವ್ ಆಗಿ ನಿಲ್ಲಬೇಕು ಅನ್ನುವಂಥ ವಿಚಾರಧಾರೆ ನಾವೆಲ್ಲರನ್ನೂ ಬೆಳೆಸ್ಕೊಳ್ಬೇಕು. ಈ ಒಂದು ಸ್ಯಾನ್ಸ್ಕ್ರಿಟ್ ಆಗ್ಬೋದು, ಮತ್ತು ಈ ಒಂದು ಒಕ್ಕೂಟ ವ್ಯವಸ್ಥೆ ಆಗ್ಬೋದು, ಮತ್ತು ಕೇಂದ್ರ ಸರ್ಕಾರ, ಇವೆಲ್ಲವೂ ನಾವು ಭಾಳ ಸೂಕ್ಷ್ಮವಾಗಿ ಗಮನಿಸ್ತಾ ಇರಬೇಕು. ಇದು ಬರೀ ಕೇವಲ ರಾಜಕಾರಣಿಗಳ ಕೆಲಸ ಅಂತ ನಾವು ಸುಮ್ಮನಾಗಬಾರ್ದು. ನಮ್ಮ ಕೈಲಾದಷ್ಟು ನಾವು ವಾಯ್ಸ್ ಮಾಡಬೇಕು, ಜನರಲ್ಲಿ ಅರಿವನ್ನು ಮೂಡಿಸ್ಬೇಕಾಗುತ್ತೆ. ಶರಣು, thank you.